ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮುತ್ತಾಳ ಗ್ರಾಮದ ಈಶ್ವರ ಹಾಗೂ ಗುರುಬಸವೇಶ್ವರ ಮಹಾಸ್ವಾಮಿ ರಥೋತ್ಸವವು ಸೋಮವಾರ ಸಾಯಂಕಾಲ ಐದು ಗಂಟೆಗೆ ಸುತ್ತಮುತ್ತಲಿನ ಗ್ರಾಮಗಳ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ಅಂದು ಬೆಳಗ್ಗೆ ಐದು ಗಂಟೆಗೆ ಮಹಾಸ್ವಾಮಿಯ ಕರ್ತೃಗದ್ದಿಗೆಗೆ ಮಹಾರುದ್ರಾಭಿಷೇಕ, ನಂತರ ಹನ್ನೆರಡು ಗಂಟೆಗೆ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮಗಳು ನಡೆದವು. ಜಾತ್ರಾ ಮಹೋತ್ಸವದಲ್ಲಿ ಮಕ್ಕಳು, ಮಹಿಳೆಯರು ಶಸ್ತ್ರವನ್ನು ಹಾಕಿಸಿಕೊಳ್ಳಲು ಮುಗಿಬಿದ್ದಿರೋದು ನೋಡುಗರ ಮೈಪುಳಕಗೊಳ್ಳುವಂತಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಬೆದವತಿಯ ಶಿವಸಂಗಮೇಶ್ವರ ಮಹಾಸ್ವಾಮಿಗಳು ವಹಿಸಿದ್ರು. ನಂತರ ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು ಹಾಗೂ ಹಿರಿಯ ಪತ್ರಕರ್ತ ಕೊಟ್ರಪ್ಪ ತೋಟದ ಭಾಗಿಯಾಗಿ ಮಾತನಾಡಿ, ಸಾಮೂಹಿಕ ವಿವಾಹಗಳಂತಹ ಮಹತ್ ಕಾರ್ಯವನ್ನ ಮಠಮಾನ್ಯ ದೇವಸ್ಥಾನಗಳಲ್ಲಿ ಹಮ್ಮಿಕೊಳ್ಳೋದ್ರಿಂದ ಬಡ ಜನತೆಗೆ ಸಹಕಾರಿಯಾಗೋದಲ್ಲದೆ ದುಂದುವೆಚ್ಚಕ್ಕೆ ಕಡಿವಾಣ ಹಾಕಿದಂತಾಗ್ತದೆ ಎಂದರು. ಸಾವಿರಾರು ಜನಗಳ ಸಮ್ಮುಖದಲ್ಲಿ ಜರುಗುವ ಸಾಮೂಹಿಕ ವಿವಾಹಗಳಲ್ಲಿ ನವದಾಂಪತ್ಯಕ್ಕೆ ಕಾಲಿಸಿದ್ದ ದಂಪತಿಗಳು ಅನ್ಯೋನ್ಯವಾಗಿ ತಾಳ್ಮೆ ಸಹಕಾರದೊಂದಿಗೆ ಹಿರಿಯರ ಮಾರ್ಗದರ್ಶನದಲ್ಲಿ ಜೀವನ ನಡೆಸಿ ಉತ್ತಮ ನಾಗರಿಕರಾಗಿ ಬಾಳಬೇಕು ಅಂತ ದಂಪತಿಗಳಿಗೆ ಕಿವಿ ಮಾತನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗ್ರಾಮದ ಹಿರಿಯರು, ಮಹಿಳೆಯರು, ಮುಖಂಡರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಕುಕನೂರು ಪೊಲೀಸ್ ಇಲಾಖೆಯವರು ಸೂಕ್ತ ಬಂದೋಬಸ್ತನ್ನು ಕೂಡ ಒದಗಿಸಿದ್ರು. Chennaiah Hiremath, N K S T V four, Kukanur.
ಗ್ರಾಮದ ಪ್ರತಿ ವರ್ಷ ಕೂಡ ಈ ವರ್ಷ ಕೂಡ ಜಾತ್ರೆ ಐತ್ರಿ. ಸಕಲ ವಾರದಲ್ಲಿ ಮಹಾರಥ ಜರುಗುತ್ತೆ. ಆಮೇಲೆ ಶಸ್ತ್ರ ಪವಾಡ ಆಗುತ್ತೆ. ಆ, ಪೂರ್ವಜ ಕಾಲದಿಂದನೂ ಹೀಗೆ ಮಾಡ್ಕೊಂತ ಬಂದೀವಿ. ಮುಂದಿನ ದಿನಮಾನ ಹೀಗೆ ಮಾಡ್ತೀವಿ ಅಂತ ನಾವು ಮಾಡ್ತೀವಿ. ಯಾಕಂದ್ರೆ ಈ ಬಸವೇಶ್ವರ ಸುಮಾರು ಪುರಾತನ ಕಾಲದ ಇದೆ, ಭೂಮಿ ಒಳಗಿಂದನ ಉತ್ಪತ್ತಿ ಆಗ್ಯಾನ ಬಸವೇಶ್ವರ ತೀರ್ಥ. ಹಾಗಾಗಿ ಇದ್ರ ಬಗ್ಗೆ ಭಾಳ ಮಹಿಮೆ ಐತಿ. ಹಾಗಾಗಿ ವರ್ಷ ವರ್ಷ ಕೂಡ ಗ್ರಾಮೀಣ ಭಾಗದ ಇಂಥ ಅದ್ದೂರಿಯಿಂದ ಜಾತ್ರೆ ಮಾಡ್ತೀವಿ ಬಸವೇಶ್ವರ ಅಂತ. ನಾವು ಆ ಬಸವೇಶ್ವರ ಪಾತ್ರಕ್ಕೆ ದೇವ್ರಂಗೆ ಅವರು ಒಳ್ಳೇದು ಮಾಡ್ಯಾನ. ಬಸವೇಶ್ವರ ಪಾತ್ರಕ್ಕೆ ನಾವೆಲ್ಲ ಪ್ರಾರ್ಥನೆ ಅಂತ ನಾವು ಕೇಳ್ಕೊಳ್ತೇವೆ.
ಪ್ರಾತಃ ಕಾಲದ ಪೂಜಾ, ವಿಶೇಷ ಪೂಜೆಗಳ ಮಾಡಿದ್ರಿ.
ಪೂಜೆ ವಿಶೇಷ ಬೆಳಗ್ಗೆ ಅಭಿಷೇಕ ಮಾಡ್ತಾರೆ. ಆಮೇಲೆ ತದನಂತರ ಎಲ್ಲರೂ ಬಂದು ಪ್ರಸಾದ ಗಾಯ ಅಭಿಷೇಕ ಮಾಡ್ತಾರೆ. ಆಮೇಲೆ ಇವತ್ತು ಐದು ಸಾಮೂಹಿಕ ಧಾರ್ಮಿಕಗಳನ್ನು ಮಾಡಿ ಇವತ್ತು ಜಾತ್ರೆ ಸಾಮೂಹಿಕಗಳನ್ನು ಮಾಡಿದ್ವಿ.
ಸಾಮೂಹಿಕ ಅಂತ.
ಹಂಗಾಗಿ ಎಲ್ಲ ಇವತ್ತು ಬಡ ಜನರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಗ್ರಾಮೀಣ ಜಾತ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿ ಸಹಕಾರ ಇರ್ತಕ್ಕಂಥ ಜಾತ್ರೆ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ.
ತೇರು ಎಷ್ಟು ಗಂಟೆ?
ತೇರು ಐದು ಗಂಟೆಗೆ ಐತ್ರಿ, ಐದು ಗಂಟೆ ಚಾಲೂ.
ತಮ್ಮ ಹೆಸರು?
ನಮ್ಮದು ಶಿವಕುಮಾರ್ ರೀ.
ಶಿವಕುಮಾರ್.
ಗಡ್ಡಿ ಮಠ ರೀ.
ಗರಡಿ ಮಠ.
ಹಾಂ ರೀ.